ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮ ಕಥೆ ನಾನೆಂದಿಗೂ ನಿನ್ನವನೇ ಭಾಗ ಹದಿಮೂರು. ನಿಂಗೆ ಬರೋ ಮನಸ್ಸಿಲ್ಲ ಅಂದ್ರೆ ಬೇಡ ಬಿಡು, ನಾನು ಒಬ್ನೇ ಹೋಗ್ತೀನಿ ಎಂದು ಹೊರಟ. ಸರ್ ಒಂದ್ನಿಮಿಷ. ಬಾಗಿಲ ಬಳಿಗೆ ಹೋದವನು ಮತ್ತೆ ತಿರುಗಿ ಬಂದಿದ್ದ. ಎಸ್, ನಿಮ್ಮ ಜೊತೆ ಬರ್ತೀನಿ. Thank you ಜಾನು, ಹೋಗೋಣ. ನಮ್ಮ ದೇಶದ ನಾರಿಯರು ವಿಶ್ವಕ್ಕೆ ಮಾದರಿ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಅವನಾಗ ಬೈದಿದ್ದರಿಂದ ಅವಳಿಗೆ ಮೀಟಿಂಗ್ಗೆ ಹೋಗುವ ಮನಸ್ಸಿರಲಿಲ್ಲ. ಜಾನು, ನನ್ಜೊತೆ ನೀನು ಬರ್ತೀನಿ ಅಂತ ಹೇಳೋವರೆಗೂ ನಾನು ಮೀಟಿಂಗ್ಗೆ ಹೋಗಲ್ಲ ಎಂದು ಹೇಳುತ್ತಾ ಅವನು ಅವಳತ್ತ ಸರಿದಾಗ ಬೆಚ್ಚಿ ಹಿಂದೆ ಸರಿದಿದ್ದಳು ಜನನಿ. ಕಣ್ಣುಗಳನ್ನು ಮುಚ್ಚಿಕೊಂಡಳು. ಅವನು ಜೋರಾಗಿ ನಗುತ್ತಾ ಹೇಳಿದ, ಯಾಕೆ ಭಯ ಆಗ್ತಾ ಇದ್ಯಾ? ನನ್ನ ನೋಡೋಕಾಗ್ತಿಲ್ವಾ? ಭಯಾನಾ ನಾಚಿಕೆನಾ? ಅಥವಾ ನನ್ನ ಮುಖ ನೋಡೋಕೆ ಆಗಲ್ವಾ? ನಿನ್ನೆ ಅಷ್ಟು ಆರಾಮವಾಗಿ ನನ್ನ ಎದೆ ಮೇಲೇನೆ ತಲೆ ಇಟ್ಬಿಟ್ಟಿದ್ದೆ. ನಿಜ ಹೇಳ್ಬೇಕು ಅಂದ್ರೆ ನಿನ್ನೆ ನಾನು ತುಂಬಾ ಭಯ ಪಟ್ಕೊಂಡಿದ್ದೆ. ಆದ್ರೆ ಇವತ್ತು ಇಲ್ಲ. ಅವಳು ದೂರ ಸರಿದಂತೆ ಅವನು ಮತ್ತೆ ಅವಳ ಹತ್ತಿರಕ್ಕೆ ಬಂದಿದ್ದ. ಅವಳು ಮುಚ್ಚಿದ ಕಣ್ಣು ತೆರೆಯಲಿಲ್ಲ. ಅವಳ ಮುಖಕ್ಕೆ ಅತ್ಯಂತ ಸಮೀಪದಲ್ಲಿತ್ತು ಅವನ ಮುಖ. ಬಳಿಕ ಹೇಳಿದ. ಜಾನು ಪ್ಲೀಸ್ ಎಸ್ ಅಂತ ಹೇಳ್ಬಿಡು. ನಾವಿನ್ನು ಹೊರಡ್ಬೇಕು, ತುಂಬಾ ಹೊತ್ತಿಲ್ಲ. ಅವನು ಅವಳ ತೀರಾ ಸನಿಹದಲ್ಲಿದ್ದ. ಅವನ ಬಿಸಿ ಉಸಿರಿನ ಅನುಭವ ಅವಳಿಗೆ ಆಗುತ್ತಿತ್ತು. ಇಂದೇಕೋ ಅವಳಿಗೆ ಉತ್ತರಿಸಲಾಗಿರಲಿಲ್ಲ. ತಾನವನಿಗೆ ಸೋಲುತ್ತಿದ್ದೇನಾ ಗೊತ್ತಾಗುತ್ತಿಲ್ಲ. ಅವನ ಹೃದಯದ ಕರೆಗೆ ಅವಳ ಪ್ರತಿಧ್ವನಿಯೇ? ಅವಳ ಮೇಲಿನ ಅವನ ನೋಟ ಮೃದುವಾಯಿತು. ಮೈ ಬಿಸಿಯೇರಿ ಮೈತುಂಬಾ ಅವ್ಯಕ್ತ ಆನಂದದ ಲಹರಿ ಉಕ್ಕಿ ಹರಿಯಿತು. ಅವಳಿಗೆ ಹಾಗೆ ಅವನ ಎದೆಗೆ ಒರಗಬೇಕೆನಿಸಿತು. ಆದರೆ ಹಾಗೆ ಮಾಡುವಂತಿಲ್ಲ. ಅವನು ತನ್ನ ಬಾಸ್. ತಮ್ಮಿಬ್ಬರ ಮದುವೆ ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ನಿನ್ನೆ ಮಾಡಿದ ತಪ್ಪಿನಿಂದಾಗಿ ಅವಳೀಗ ಜಾಗೃತಳಾಗಿ ಅವನಿಂದ ದೂರ ಸರಿದಳು. ನಿಂಗೆ ಬರೋ ಮನಸ್ಸಿಲ್ಲ ಅಂದ್ರೆ ಬೇಡ ಬಿಡು, ನಾನು ಒಬ್ನೇ ಹೋಗ್ತೀನಿ ಎಂದು ಹೇಳುತ್ತಾ ಅವನು ಅಲ್ಲಿಂದ ಹೊರಡಲು ಅನುವಾದ. ಅವನ ಹುಬ್ಬುಗಳು ಗಂಟಿಕ್ಕಿದ್ದವು. ಅಸಮಾಧಾನದಿಂದಲೇ ಹೊರಟಿದ್ದ. ಸರ್ ಒಂದ್ನಿಮಿಷ. ಬಾಗಿಲ ಬಳಿಗೆ ಹೋದವನು ಮತ್ತೆ ತಿರುಗಿ ಬಂದಿದ್ದ. ಎಸ್, ನಾನೀಗ ನಿಮ್ ಜೊತೆ ಬರ್ತೀನಿ. Thank you ಜಾನು, ಹೋಗೋಣ. ಅಂದು ಡೇನಿಯಲ್ನ ವರ್ತನೆಯಿಂದ ಜ್ಯೇಷ್ಠನಿಗೆ ತುಂಬಾ ಸಿಟ್ಟು ಬಂದಿತ್ತು. ಅವನ ಕುತ್ತಿಗೆಯ ಪಟ್ಟಿ ಹಿಡಿದು ನಾಲ್ಕು ಬಿಗಿಯಬೇಕೆಂದುಕೊಂಡಿದ್ದ. ಆದರೂ ಬಲವಂತದಿಂದ ತಡೆಹಿಡಿದುಕೊಂಡಿದ್ದ. ಅಂದು ಜನನಿಯನ್ನು ಹೊರಗೆ ಕಳಿಸಿದ ಬಳಿಕ ಡೇನಿಯಲ್ ಬಳಿ. ನಮ್ಮ ಕಂಪೆನೀಲಿ ಕೆಲಸ ಮಾಡೋಕೆ ಬರೋ ಹೆಣ್ಣುಮಕ್ಕಳನ್ನು ಇಟ್ಕೊಂಡು ನಾವು ಬಿಸಿನೆಸ್ ಮಾಡಲ್ಲ. ನಮ್ಮ ದೇಶದ ಸಂಸ್ಕೃತಿಯ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ. ನಮ್ಮ ದೇಶದ ನಾರಿಯರು ವಿಶ್ವಕ್ಕೆ ಮಾದರಿ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಎಲ್ಲಿ ಸ್ತ್ರೀಯರನ್ನು ಪೂಜಿಸುತ್ತಾರೋ, ಸ್ತ್ರೀಯರಿಗೆ ರೆಸ್ಪೆಕ್ಟ್ ಕೊಡುತ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರುತ್ತಾರೆ. ನಾನು ಇದನ್ನ ನಂಬಿಕೊಂಡು ಬೆಳೆದವನು. ಹೆಣ್ಣು ಮಕ್ಕಳಿಗೆ ರೆಸ್ಪೆಕ್ಟ್ ಇಲ್ಲದಂತಹ ಯಾವ ಕೆಲಸವನ್ನೂ ನಾನು ಮಾಡೋಕಾಗಲ್ಲ. ದಯವಿಟ್ಟು ನೀವು ಇಲ್ಲಿಂದ ಹೊರಡ್ಬಹುದು.
ಎಂದು ಹೇಳಿ ಅವನನ್ನು ಕಳುಹಿಸಿಕೊಟ್ಟಿದ್ದ. ಆದರೆ ಮತ್ತೆ ಒಂದು ವಾರದ ಬಳಿಕ ಡೇನಿಯಲ್ ಮತ್ತೆ ಜ್ಯೇಷ್ಠನನ್ನ ಕಾಣಲು ಅವನ ಕಂಪೆನಿಗೆ ಬಂದುಬಿಟ್ಟಿದ್ದ. ಅದೂ ಹೊಸ ಬೇಡಿಕೆಯೊಂದಿಗೆ. ನಾನು ಈ ಸಲ ನಮ್ಮ ದೇಶಕ್ಕೆ ಹೋಗ್ಬೇಕಾದ್ರೆ ಇಂಡಿಯನ್ ಹುಡುಗೀನೇ ಮದುವೆಯಾಗಿ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದೀನಿ. I want to marry her. ನಾನು ಆ ಹುಡುಗಿಯನ್ನು ಮದುವೆಯಾಗಲು ಇಚ್ಛಿಸುತ್ತೇನೆ ಎಂದು ತನ್ನ ಆಸೆಯನ್ನು ಜ್ಯೇಷ್ಠನ ಬಳಿ ಹೇಳಿಕೊಂಡಿದ್ದ. ಅದಕ್ಕೆ ಜ್ಯೇಷ್ಠ, ನಾನು ಈ ವಿಚಾರವನ್ನು ಅವರಿಗೆ ತಿಳಿಸ್ತೀನಿ. ಡಿಸಿಷನ್ ಏನಿದ್ರೂ ಅವರದೇ. I will call you later. ಜನನಿಗೆ ಅವನನ್ನು ಕಂಡರೆ ಆಗುತ್ತಿರಲಿಲ್ಲವಲ್ಲ, ಆದ್ದರಿಂದ ಅವಳಲ್ಲಿ ಕೇಳಿ ಹೇಳುವ ಜವಾಬ್ದಾರಿಯನ್ನು ತಾನೇ ತೆಗೆದುಕೊಂಡಿದ್ದ ಜ್ಯೇಷ್ಠ. ಸುನಂದಾ ಅವರು ತಂದೆಯ ಬಳಿ ಮಾತಾಡುತ್ತಿದ್ದರು. ಮುಂದಿನ ತಿಂಗಳು ಇಪ್ಪತ್ತೇಳನೇ ತಾರೀಕಿಗೆ ಶಾಶ್ವತಿಯ ಬರ್ತ್ಡೇ ಬರುತ್ತೆ ಅಪ್ಪಾ. ಆ ದಿನಾನೇ ಎಲ್ಲರ ಮುಂದೆ ಜ್ಯೇಷ್ಠ ಮತ್ತು ಶಾಶ್ವತಿಯ ಮದುವೆ ವಿಚಾರ ಅನೌನ್ಸ್ ಮಾಡೋದಾ ಅಥವಾ ಡೈರೆಕ್ಟಾಗಿ ಅದೇ ದಿನ ನಿಶ್ಚಿತಾರ್ಥ ಮಾಡಿಕೊಳ್ಳೋದಾ? ಸುನಂದಾ ಅವರು ಕೇಳಿದರು. ಸಿರಿ ಜ್ಯೇಷ್ಠನಿಗೆ ಈ ವಿಚಾರ ತಿಳಿಸಿದ್ದಾಳಾ ಅಂತ ಗೊತ್ತಿಲ್ಲ. ನಾನಿನ್ನು ಸಿರಿ ಹತ್ರ ಮಾತಾಡ್ಬೇಕಷ್ಟೆ. ಆಮೇಲೆ ನಿಶ್ಚಿತಾರ್ಥ ಯಾವಾಗ ಇಟ್ಕೊಳ್ಳೋಣ ಅಂತ ಹೇಳ್ತೀನಿ ಮಗಳಿಗೆ ಹೇಳಿದರು ಚಿದಂಬರಂ. ಸೊಸೆಗೆ ಕರೆ ಮಾಡಿದರು. ಸಿರಿ, ನೀನು ಜ್ಯೇಷ್ಠನಿಗೆ ವಿಷಯ ತಿಳಿಸಿದ್ಯಾ? ಇಲ್ಲ ಮಾವ, ಇನ್ನೂ ತಿಳಿಸೋಕೆ ಸಾಧ್ಯ ಆಗ್ಲಿಲ್ಲ. ಅವನು ತುಂಬಾ ಬ್ಯುಸಿ ಇರ್ತಾನೆ. ಎರಡು ಮೂರು ಬಾರಿ ಹೇಳೋಕೆ ಟ್ರೈ ಮಾಡಿ ಹೇಳೋಕೆ ಆಗ್ಲಿಲ್ಲ. ಇವತ್ತು ತಿಳಿಸ್ತೀನಿ. ನಾನು ಈ ವಿಚಾರದಲ್ಲಿ ಅವಸರ ಮಾಡ್ತಿರೋದು ಯಾಕೆ ಅಂದ್ರೆ ಮುಂದಿನ ತಿಂಗಳು ಇಪ್ಪತ್ತೇಳನೇ ತಾರೀಕಿಗೆ ಶಾಶ್ವತಿಯ ಬರ್ತ್ಡೇ ಬರುತ್ತೆ. ಆ ದಿನಾನೇ ನಿಶ್ಚಿತಾರ್ಥ ಇಟ್ಕೊಳ್ಳೋಕಾಗುತ್ತಾ ಅಂತ. ಎಲ್ಲ ವ್ಯವಸ್ಥೆ ಮಾಡ್ಕೋಬೇಕಲ್ಲ. ಇವತ್ತೇ ಕೇಳಿ ತಿಳಿಸು. ನಿನ್ನ ಕರೆಗಾಗಿ ಕಾಯ್ತಾ ಇರ್ತೀನಿ ಸೊಸೆಯ ಬಳಿ ಹೇಳಿದರು ಚಿದಂಬರಂ. ಆಯ್ತು ಮಾವ, ಇವತ್ತೇ ಕೇಳಿ ಹೇಳ್ತೀನಿ. ಅಂದು ರಾತ್ರಿ ಜ್ಯೇಷ್ಠ ಮನೆಗೆ ಬರುತ್ತಲೇ ಸಿರಿಯವರು ಪೀಠಿಕೆ ಹಾಕಿದ್ದರು. ನಿಮ್ ತಾತ ಮೊನ್ನೆಯಿಂದ ಕರೆ ಮಾಡ್ತಾ ಇದ್ದಾರೆ. ಅವರು ಮೊದಲು ನಿಮ್ಮ ಡ್ಯಾಡಿ ಜೊತೆ ಮುನಿಸಿಕೊಂಡಿದ್ರಲ್ಲ, ತನ್ನಿಂದ ತಪ್ಪಾಗಿದೆ ಅನ್ಕೊಂಡಿದ್ದಾರೆ. ಪಶ್ಚಾತ್ತಾಪದಿಂದ ಬೇಯ್ತಿದ್ದಾರೆ. ಅದನ್ನು ಸರಿಪಡಿಸೋಕೋಸ್ಕರ ಅವರಿಂದು ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಅದು ನಿನಗೂ ಸಂಬಂಧಪಟ್ಟಿರೋದು. ಆದ್ದರಿಂದ ನಿನ್ನತ್ರ ಹೇಳ್ತಾ ಇದ್ದೀನಿ. ಅವರದೊಂದು ಆಸೆ ಇದೆ, ಈಡೇರಿಸ್ಬೇಕಂತೆ. ಏನಮ್ಮ ತಾತನ ಆಸೆ? ತಾಯಿಯನ್ನು ಕೇಳಿದ. ಅದು ನಿನಗೂ ಶಾಶ್ವತಿಗೂ ಮದುವೆ ಮಾಡಿಸ್ಬೇಕು ಅನ್ನೋದು ಅವರ ಆಸೆ. ಅದಕ್ಕೆ ನೀನೇನು ಹೇಳ್ತೆ? ತಾಯಿಯನ್ನು ವಿಚಾರಿಸಿದ. ನಮ್ಮ ಮದುವೆ ವಿಚಾರದಲ್ಲಿ ತಾತ ತುಂಬಾ ನೊಂದಿದ್ರಲ್ಲ, ಆದ್ದರಿಂದ ಅವರ ಮನಸ್ಸಿಗೆ ನೋವುಂಟು ಮಾಡುವುದಕ್ಕೆ ನಂಗೆ ಮನಸ್ಸಾಗ್ಲಿಲ್ಲ. ಶಾಶ್ವತಿ ಬೇಡ ಅಂತ ಹೇಳೋಕೆ ನಂಗೆ ಯಾವ ಕಾರಣನೂ ಸಿಗ್ಲಿಲ್ಲ. ನಿನ್ನತ್ರ ಕೇಳಿ ಹೇಳ್ತೀನಿ ಅಂತ ಹೇಳಿದೀನಿ. ಮದುವೆ ವಿಚಾರದಲ್ಲಿ ಯಾರನ್ನೂ ಬಲವಂತ ಮಾಡ್ಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಈಗ ನಿನ್ನ ಅಭಿಪ್ರಾಯದ ಮೇಲೆ ನಿಂತಿದೆ. ಅಮ್ಮ, ನಾನಿನ್ನೂ ನನ್ನ ಮದುವೆ ಬಗ್ಗೆ ಯೋಚನೆನೇ ಮಾಡಿಲ್ಲ. ಬಿಸ್ನೆಸ್ ಟೆನ್ಷನ್ ತುಂಬಾ ಇದೆ. ನಾನು ಯಾರನ್ನೂ ಸದ್ಯಕ್ಕೆ ಮದುವೆಯಾಗಲ್ಲ. ಶಾಶ್ವತಿಗೆ ಬೇರೆ ಎಲ್ಲಾದ್ರೂ ಗಂಡು ನೋಡೋಕೆ ಹೇಳಿಬಿಡು.
ಜ್ಯೇಷ್ಠ ಈ ಮದುವೆಯನ್ನು ಸಾರಾಸಗಟಾಗಿ ತಳ್ಳಿಹಾಕಿಬಿಟ್ಟಿದ್ದ. ಆದರೆ ಚಿದಂಬರಂ ಅವರಿಗೆ ಮೊಮ್ಮಕ್ಕಳಿಬ್ಬರ ಮದುವೆ ಮಾಡಿಯೇ ಬಿಡಬೇಕೆಂಬ ಹಠವಿತ್ತು. ಜ್ಯೇಷ್ಠನಿಗೆ ಈ ಸಂಬಂಧ ಒಪ್ಪಿಗೆ ಇಲ್ಲದ್ದರಿಂದ ಸಿರಿಯವರು ಮಾವನಿಗೆ ಕರೆ ಮಾಡಿ, ಮಾವ, ಜ್ಯೇಷ್ಠ ಇನ್ನು ಒಂದು ವರ್ಷಕ್ಕೆ ನಂಗೆ ಮದುವೆ ಬೇಡ ಅಂತ ಹೇಳ್ತಾ ಇದಾನೆ. ಅವನಿಗೆ ಶಾಶ್ವತಿನ ಮದುವೆ ಆಗೋಕೆ ಇಷ್ಟ ಇಲ್ಲ ಅಂತ ಕಾಣ್ಸುತ್ತೆ. ಶಾಶ್ವತಿಗೆ ಬೇರೆಲ್ಲಾದ್ರೂ ಸಂಬಂಧ ನೋಡೋ ಹಾಗಿದ್ರೆ ನಮ್ಮಿಂದ ಏನು ತೊಂದರೆ ಇಲ್ಲ. ದಯವಿಟ್ಟು ನೀವು ಬೇಜಾರ್ ಮಾಡ್ಕೋಬೇಡಿ ಮಾವ. ಮುಂದೆ ಬಾಳಿ ಬದುಕಬೇಕಾದವರು ಅವರಲ್ವಾ? ಅವರ ಇಷ್ಟಕ್ಕೆ ವಿರುದ್ಧವಾಗಿ ಮದುವೆ ಮಾಡೋಕೆ ಸಾಧ್ಯ ಇಲ್ಲ. ಈ ವಿಚಾರದಲ್ಲಿ ನಾನು ಅಸಹಾಯಕಳು ತಮ್ಮ ಅಭಿಪ್ರಾಯವನ್ನು ಹೇಳಿದರು ಸಿರಿ. ಚಿದಂಬರಂ ಅವರಿಗೆ ಸೊಸೆಯ ಮಾತು ಕೇಳಿ ತೀರಾ ನಿರಾಸೆಯಾಗಿತ್ತು. ಅದನ್ನು ತಮ್ಮ ಪತ್ನಿಯ ಬಳಿ ಹಂಚಿಕೊಂಡರು. ಆದರೆ ನಾನು ಕೈಕಟ್ಟಿ ಕೂರಲ್ಲ. ಹೇಗಾದರೂ ಮಾಡಿ ನನ್ನ ಈ ಆಸೆಯನ್ನ ತೀರಿಸಿಯೇ ತೀರಿಸ್ತೀನಿ. ನೋಡ್ತಾ ಇರು. ನಾಡಿದ್ದು ಶಾಶ್ವತಿ ಬರ್ತ್ಡೇ ದಿನ ಎಲ್ಲರ ಮುಂದೆ ಸಡನ್ನಾಗಿ ಈ ವಿಷಯ ಅನೌನ್ಸ್ ಮಾಡಿಬಿಡ್ತೀನಿ. ಆಗ ಜ್ಯೇಷ್ಠನಿಗೆ ಏನು ಮಾಡೋಕೂ ಆಗಲ್ಲ. ನನ್ನ ಮರ್ಯಾದೆಗೋಸ್ಕರನಾದ್ರೂ ಈ ಮದುವೆಗೆ ಒಪ್ಕೋತಾನೆ. ಚಿದಂಬರಂ ಅವರು ಮೊದಲಿನಿಂದಲೂ ಎಲ್ಲಾ ವಿಷಯದಲ್ಲೂ ತಾವು ಹೇಳಿದ್ದೇ ಆಗಬೇಕೆಂದು ಹಠ ಹಿಡಿದು ಅದನ್ನೇ ಸಾಧಿಸಿಕೊಂಡು ಹೋಗುತ್ತಿದ್ದರು. ಜ್ಯೇಷ್ಠನಿಗೆ ಹೀಗೊಂದು ವಿಷಯ ತನ್ನ ಜೀವನದಲ್ಲಿ ನಡೆಯಬಹುದು ಎಂದು ಊಹಿಸಿಕೊಳ್ಳಲು ಸಾಧ್ಯವಿರಲಿಲ್ಲ. ನೀವು ಅವರಿಬ್ಬರಿಗೆ ಮದುವೆ ಮಾಡಿಸ್ತೀನಿ ಅಂತ ಹಠ ಹಿಡಿದು ಕೂತರೂ ಇಲ್ಲಿ ಅವರಿಬ್ಬರ ಒಪ್ಪಿಗೆ ತುಂಬಾ ಮುಖ್ಯವಾಗುತ್ತೆ. ನಿಮಗೆ ಎಲ್ಲವೂ ನಿಮ್ಮ ಮೂಗಿನ ನೇರಕ್ಕೆ ಆಗ್ಬೇಕು. ನಿಮ್ಮ ಹಠದಿಂದಾಗಿ ನಾನು ನನ್ನ ಮಗನಿಂದ ದೂರವಾಗಿ ಜೀವನ ಮಾಡ್ಬೇಕಾಗಿ ಬಂತು. ಈಗ ಅದೇ ಹಠದಿಂದಾಗಿ ಮೊಮ್ಮಕ್ಕಳ ಜೀವನ ಹಾಳಾಗ್ಬಾರ್ದು. ಅಷ್ಟೇ ಬೇಕಿರೋದು ನಂಗೆ. ಜಲಜಾ ಅವರಿಗೆ ಪತಿಯ ಹಠ ಇಷ್ಟವಾಗಿರಲಿಲ್ಲ. ಆ ಭಾನುವಾರ ನಾಲ್ಕು ಗಂಟೆಗೆ ರಜತ್ ಜನನಿಯ ಮನೆಗೆ ಬಂದು ಅವಳನ್ನು ಹೊರಗೆ ಕರೆದೊಯ್ದಿದ್ದ. ಎಲ್ಲಿಗೆ ಹೋಗೋಣ ಜನನಿ? ಕೇಳಿದ ಅವಳನ್ನು. ಎಲ್ಲಾದರೂ ಪ್ರಶಾಂತವಾದ ಜಾಗದಲ್ಲಿ ಕೂತು ಮಾತಾಡೋಣ. ನಿನ್ನ ಅಭ್ಯಂತರ ಇಲ್ಲ ಅಂದ್ರೆ ಹೋಟೆಲಲ್ಲಿ ಕೂತ್ಕೊಂಡು ಮಾತಾಡೋಣ ಹೇಳಿದ ರಜತ್. ಆಯ್ತು ಹಾಗೇ ಆಗಲಿ ಒಪ್ಪಿಕೊಂಡಳು ಜನನಿ. ಜನನಿ ರಜತ್ನ ಬೈಕ್ನ ಪಿಲಿಯನ್ ಏರಿ ಕುಳಿತಳು. ಹೋಟೆಲ್ ಒಂದರ ಮುಂದೆ ಬೈಕ್ ನಿಲ್ಲಿಸಿದ್ದ ರಜತ್. ಜನನಿ ಅವನ ಬೈಕ್ನಿಂದ ಇಳಿಯುವುದನ್ನು ಜ್ಯೇಷ್ಠ ತನ್ನ ಕಾರಿನಲ್ಲಿ ಕುಳಿತುಕೊಂಡು ನೋಡುತ್ತಿದ್ದ. ಬಳಿಕ ಅವರಿಬ್ಬರೂ ಹೋಟೆಲ್ನ ಒಳಗೆ ಹೋಗುವುದನ್ನು ನೋಡಿದ್ದ. ಆದರೆ ಜನನಿ ಅವನನ್ನು, ಅವನ ಕಾರನ್ನು ಗಮನಿಸಿರಲಿಲ್ಲ. ಜ್ಯೇಷ್ಠನಿಗೆ ಜನನಿ ಬೇರೊಬ್ಬ ಯುವಕನೊಂದಿಗೆ ಒಂಟಿಯಾಗಿ ಹೋಟೆಲ್ಗೆ ಹೋಗುತ್ತಿರುವುದನ್ನು ಕಂಡು ಎದೆಯಲ್ಲಿ ಏನೋ ಅವ್ಯಕ್ತವಾದ ನೋವು. ಅಂದರೆ ಜನನಿ ಯಾರನ್ನಾದರೂ ಪ್ರೀತಿಸುತ್ತಿದ್ದಾಳಾ ಅಥವಾ ಅವರಿಗೆ ಮದುವೆ ನಿಶ್ಚಯವಾಗಿದೆಯಾ ಗೊತ್ತಿಲ್ಲ. ಅವರಿಬ್ಬರೂ ಹೋಟೆಲೊಳಗೆ ಹೋಗಿ ಕಾರ್ನರ್ ಸೀಟೊಂದನ್ನು ಹಿಡಿದರು. ಏನ್ಬೇಕೋ ಆರ್ಡರ್ ಮಾಡು ಎಂದು ಹೇಳುತ್ತಾ ಮೆನು ಕಾರ್ಡನ್ನು ಅವಳ ಬಳಿ ಸರಿಸಿದ ರಜತ್. ನಂಗೆ ಕಟ್ಲೆಟ್ ಸಾಕು. ನಿಮಗೆ? ಹಾಗಾದರೆ ಸ್ವೀಟ್ಗೆ ಆರ್ಡರ್ ಮಾಡೋಣ. ಬಂದ ವೇಟರಿಗೆ ಎರಡು ಪ್ಲೇಟ್ ಕಟ್ಲೆಟ್, ಎರಡು ಜಾಮೂನ್ ಮತ್ತು ಒಂದು ಕಾಫಿ ಒಂದು ಟೀಗೆ ಆರ್ಡರ್ ಮಾಡಿದರು. ಈಗ ಹೇಳು ಜನನಿ, ನನ್ನತ್ರ ಏನೋ ಮಾತಾಡ್ಬೇಕು ಅಂತ ಹೇಳಿದ್ಯಂತಲ್ಲ? ಅವನು ಆತಂಕದಿಂದಲೇ ಅವಳನ್ನು ಕೇಳಿದ್ದ. ಅದು ಮದುವೆ ಆದ್ಮೇಲೆ ನಾನು ಕೆಲಸಕ್ಕೆ ಹೋಗ್ಬೇಕು. ನನ್ನ ಸಂಪಾದನೆಯಿಂದಲೇ ನಮ್ಮ ಫ್ಯಾಮಿಲಿ ನಡೀಬೇಕು. ಫ್ಯಾಮಿಲಿ ಪೂರ್ತಿ ಜವಾಬ್ದಾರಿ ನಂದು.
ಹಾಗಂತ ನಾನು ಅಪ್ಪನಿಗೆ ಮಾತು ಕೊಟ್ಟಿದ್ದೀನಿ. ಓಹ್ ಅಷ್ಟೇನಾ? ಅದಕ್ಕೆ ನನ್ನಿಂದ ಯಾವ ಅಭ್ಯಂತರಾನೂ ಇಲ್ಲ. ನಮ್ಮ ಮನೆಯಲ್ಲಿ ಇದಕ್ಕೆ ಯಾರೂ ಅಡ್ಡಿ ಮಾಡಲ್ಲ. ನಿನ್ನ ಸಂಪಾದನೆ ನಿನ್ನಿಷ್ಟ. ಮತ್ತೆ ನಮ್ಮ ಮನೆ ಪರಿಸ್ಥಿತಿ? ಅವಳು ಹೇಳಿದಳು. ಅವಳ ಮಾತನ್ನು ಅರ್ಧದಲ್ಲೇ ತುಂಡರಿಸಿ ಅವನು, ಅದು ನನಗೆ ಗೊತ್ತಿರೋ ವಿಚಾರನೇ. ಆ ಬಗ್ಗೆ ನೀನು ಆತಂಕ ಪಡುವ ಅವಶ್ಯಕತೆನೇ ಇಲ್ಲ. ನಂಗೆ ಸುತ್ತು ಬಳಸಿ ಮಾತಾಡಿ ಅಭ್ಯಾಸನೇ ಇಲ್ಲ. ನಾನೇನಿದ್ದರೂ ನೇರವಾಗಿ ಹೇಳೋದು. ನಂಗೆ ನೀನು ಒಪ್ಪಿಗೆಯಾಗಿದ್ದೀಯಾ? ಮತ್ತೆ ನಿಂಗೆ ನನ್ನ ಬಗ್ಗೆ ಏನನ್ಸುತ್ತೆ ಅದನ್ನ ನೇರವಾಗಿ ಹೇಳಿಬಿಡು. ಹಿಂದೆ ಎಷ್ಟೋ ಬಾರಿ ದುಡ್ಡಿನ ಅಡಚಣೆ ಉಂಟಾದಾಗ ಜನನಿ ತನ್ನ ಗೆಳತಿ ರಚನಾ ಮೂಲಕ ರಜತ್ನ ಸಹಾಯ ಪಡೆದಿದ್ದಳು. ಅವನ ಋಣ ಅವಳ ಮೇಲಿತ್ತು. ರಜತ್ ತುಂಬಾ ಒಳ್ಳೆಯ ಹುಡುಗ. ಅವನನ್ನು ಮೊದಲಿನಿಂದಲೂ ಬಲ್ಲಳು. ಈ ಕೆಟ್ಟ ಪ್ರಪಂಚದಲ್ಲಿ ಒಂಟಿಯಾಗಿ ಬದುಕುವುದು ತುಂಬಾ ಕಷ್ಟ ಎಂದು ಅವಳಿಗೆ ಈಗಾಗಲೇ ಅರಿವಾಗಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.